Welcome to my channel. Today special ಬದನೆಕಾಯಿ ಗ್ರೇವಿ. ಬೇಕಾದ ಪದಾರ್ಥಗಳು: 5 ಚಮಚ ತೆಂಗಿನಕಾಯಿ ತುರಿ, 8 ಎಸಳು ಬೆಳ್ಳುಳ್ಳಿ, ಹುರಿದಿರುವಂತಹ ಕಡಲೆ ಬೀಜ 2 ಚಮಚ, ಹುರಿದಿರುವ ಎಳ್ಳು 2 ಚಮಚ, 1 ಇಂಚು ಶುಂಠಿ, 2 ಟೊಮೊಟೊ, 1 ಈರುಳ್ಳಿ, 1 ಇಂಚು ಚಕ್ಕೆ, 2 ಲವಂಗ, 1 ಚಮಚ ಚಿಲ್ಲಿ ಪೌಡರ್, 2 ಚಮಚ ಧನಿಯಾ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರನ್ನು ಹಾಕಿ ರುಬ್ಬಿಕೊಳ್ಳೋಣ. ಈ ಅದಕ್ಕೆ ಬದನೆಕಾಯಿಯನ್ನು 4 ಹೋಳುಗಳನ್ನಾಗಿ ಮಾಡಿಕೊಂಡಿದ್ದೇನೆ. ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಇಟ್ಟಿದ್ದೇನೆ. ಮಾಡುವ ವಿಧಾನ: ಮೊದಲಿಗೆ ಒಂದು ಕುಕ್ಕರ್ನಲ್ಲಿ 2 ಸೌಟ್ ಎಣ್ಣೆ, ಎಣ್ಣೆ ಕಾದ ಬಳಿಕ ಕಾಲು ಚಮಚ ಸಾಸಿವೆ, ಕಾಲು ಚಮಚ ಜೀರಿಗೆ, 2 ಕಡ್ಡಿ ಕರಿಬೇವು, ಸಣ್ಣಗೆ ಹೆಚ್ಚಿಕೊಂಡಿರುವಂತಹ 1 ಈರುಳ್ಳಿ, ಕಾಲು ಚಮಚ ಅರಿಶಿಣ. ಬದನೆಕಾಯಿಗೆ ಈ ರೀತಿ ರುಬ್ಬಿರುವಂತಹ ಮಸಾಲೆಯನ್ನು ತುಂಬಿಕೊಳ್ಳೋಣ. ಇದೇ ರೀತಿ ಎಲ್ಲ ಬದನೆಕಾಯಿಗೂ ಮಸಾಲೆಗಳನ್ನು ತುಂಬಿ ಎಣ್ಣೆಯಲ್ಲೂ ಸಹ ಹಾಗೆ ಫ್ರೈ ಮಾಡಿಕೊಳ್ಳಬಹುದು. ನಾನು ಈ ರೀತಿ ತುಂಬಿದ ನಂತರ ಹುರಿದ ಮಸಾಲೆಯನ್ನೆಲ್ಲ ಅದಕ್ಕೆ ಸೇರಿಸುತ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಜಾರನ್ನು ತೊಳೆದ ನೀರನ್ನು ಸಹ ಸೇರಿಸಿ ಒಂದು ವಿಸಲ್ ಕೂಗಿಸಿಕೊಳ್ಳುತ್ತೇನೆ. ಬಾಣಲೆಯಲ್ಲೂ ಸಹ ಮಾಡಬಹುದು. ಆ ರೀತಿ ಪಾತ್ರೆಯಲ್ಲಿ ಮಾಡುವುದಾದರೆ ಎಣ್ಣೆಯಲ್ಲಿ 5ರಿಂದ 10 ನಿಮಿಷ ಬದನೆಕಾಯಿಯನ್ನು ಫ್ರೈ ಮಾಡಿಕೊಂಡು ಮಾಡಬೇಕು. ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ವಿಸಲ್ ಕೂಗಿಸಿಕೊಳ್ಳುತ್ತೇನೆ. ಒಂದು ವಿಸಲ್ ಆಗಿದೆ. ಸ್ಟವನ್ನು ಆಫ್ ಮಾಡೋಣ. 10 ನಿಮಿಷಗಳ ನಂತರ ವಿಸಲ್ ಹೋಗಿದೆ, ಚೆನ್ನಾಗಿ ಬೆಂದಿದೆ, ನೋಡಬಹುದು.
ಸವಿಯಲು ಸಿದ್ಧವಾಗಿದೆ ಬದನೆಕಾಯಿ ಗ್ರೇವಿ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.